ನಮ್ಮ ಸೊಕ್ಕೆ ಶಾಲೆಗೆ ಬಂದಿದ್ವು, ಅಲ್ಲಿ ಏನು ಪಾಠ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಮೇಡಮ್ ನಮಸ್ತೆ. ಮಕ್ಕಳ ನಮಸ್ತೆ. ಈಗ ಶೌಚಾಲಯ ಹೇಗೆ ಬಳಸಬೇಕು ಅಂತ ಹೇಳಿದಾರಲ್ವಾ ಬೆಳಗ್ಗೆ ಪ್ರೇಯರಲ್ಲಿ, ಓಕೆನಾ? ಇನ್ನು ನೀರು ಬರುತ್ತೆ. ಪ್ರತಿಯೊಂದು ಶೌಚಾಲಯದಲ್ಲೂ ಕೂಡ ನೀವು ಕಸ ಕಡ್ಡಿ ಹಾಕ್ಬಾರ್ದು. ಇಲ್ಲಿವರೆಗೂ ಮಾಡ್ತಾ ಇದ್ರೇನೋ, ಹೌದಾ? ಮಾಡಬಾರ್ದಲ್ವಾ? ಸ್ವಚ್ಛತೆ ಭಾಳ ಇಂಪಾರ್ಟೆಂಟ್ ಅಲ್ವಾ? ಇಟ್ಕೊಂತೀರಾ?
ಮಾತಾಡಿ.
ಮಾತಾಡಿ ಮಾತಾಡಿ. ಮಾತಾಡಕ್ ಬರ್ತಾ ಇಲ್ವಾ? ಯಾರು ಮಾತಾಡ್ತೀರಾ? ಆ ಒಂದು ಪೇಪರ್ ಕೂಡ ಅವ್ರದ್ದು ಎಲ್ಲಿ ಬೇಕಲ್ಲ ಹಾಕ್ಬಾರ್ದು ಅಲ್ವಾ? ಪ್ರಜ್ಞಾವಂತರಾಗ್ತೀರಾ? ಇದು ನಮ್ಮ ಶಾಲೆ ಅಲ್ವಾ? ಓಕೆ ಮೇಡಮ್, ಏನು ಪಾಠ ಮಾಡ್ತಿದ್ದೀರಾ? ಅದು ಏನು ಅದು ಆ ಥರ ಕಣ್ಣಿಗೆ ಕಟ್ಟಿರೋದು ಏನಕ್ಕೆ?
ಅದು ಡೈರೆಕ್ಷನ್ಸ್ ನಮಗೆ ಮಕ್ಕಳಿಗೆ ಡೈರೆಕ್ಷನ್ಸ್ ಹೇಳ್ತಿದೀವಿ. ಅವರ ರೈಟ್ ಸೈಡ್, ಲೆಫ್ಟ್ ಸೈಡ್ ಅವರಿಗೆ ಡೈರೆಕ್ಷನ್ಸ್ ನಾವು ಫಸ್ಟ್ ಯಾವ ತರ ಮಾಡ್ಬೇಕು ಅಂತ ನಾವು ಒಂದು ಐಡಿಯಾ ಕೊಡ್ತೀವಿ ಅವ್ರಿಗೆ. ಐಡಿಯಾ ಕೊಟ್ಟು ನಾವು ಅವ್ರನ್ನ ಮುಂದೆ ಮೂವ್ ಮಾಡ್ತೀವಿ. ಅವ್ರಿಗೆ ಯಾವ್ದೇ ರೀತಿ
ಅಂದ್ರೆ ಕಣ್ಣು ಮುಚ್ಕೊಂಡು ನಾವು ಯಾವ ರೀತಿ ಡೈರೆಕ್ಷನ್ ಮೇಲೆ ಓಡಾಡಬಹುದು ಅಂತ. ಈಗ ಅವ್ರು ಬರ್ತಾರಾ ನೀವು ಹೇಳಿದ್ರೆ?
ಅವ್ರಿಗೆ ಗೊತ್ತಿರ್ಬೇಕು ಅದು ಡೈರೆಕ್ಷನ್, ರೈಟ್ ಯಾವ್ದು ಲೆಫ್ಟ್ ಯಾವ್ದು ಅಂತ.
ಹೇಳ್ತೀರಾ? ಒಂದ್ ಸ್ವಲ್ಪ ಹೇಳ್ತೀರಾ?
ಹೇಳ್ತೀನಿ. ನಿಂತಿದ್ಯಲ್ವಾ ಕೃತಿಕಾ, ನಿಂತಿದ್ಯಾ? ನಿನ್ನಿಂದ ಸ್ಟ್ರೈಟ್ ಬಾ, ಸ್ಟ್ರೈಟ್ ಬಾ. ನಿನ್ನ ರೈಟ್ ಸೈಡ್ ತಿರ್ಗು, ನಿನ್ನ ರೈಟ್ ಸೈಡ್ ಮತ್ತೆ ಮುಂದೆ ಮೂವ್ ಬಾ, straight.
Okay, super.
Stop. ನಿನ್ನ ರೈಟ್ ಸೈಡ್ ತಿರ್ಗು, ರೈಟ್ ಸೈಡ್.
ಓಕೆ.
ಮತ್ತೆ ನಿನ್ನ ಲೆಫ್ಟ್ ಸೈಡ್.
ಮೇಡಮ್, ಇದು ನೀವು ಸ್ಟಾಫ್ ಅಥವಾ ನೀವು ಟೆಂಪ್ರರಿ ಗೆಸ್ಟ್ ಟೀಚರ್? ನೋಡಿ, ಗೆಸ್ಟ್ ಟೀಚರ್ ಆಗಿ ನೀವು ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ, ಖುಷಿ ಆಯ್ತು. ಇಲ್ಲಿ ಕಂಪ್ಯೂಟರ್ ಶಿಕ್ಷಕರು ಒಬ್ರು ಬೇಕಲ್ಲ ಮೇಡಮ್?
ಹೌದು ಸರ್.
ಓಕೆ, ಮಕ್ಳು ಹೆಂಗ್ ಸ್ಪಂದಿಸ್ತಾ ಇದಾರೆ ನಿಮಗೆ?
ಚೆನ್ನಾಗಿ ಮಾಡ್ತೀವಿ ಸರ್ ಮಕ್ಕಳಿಗೆ ನಾವು.
ಟೀಚರ್ ಹೆಂಗ್ ಪಾಠ ಮಾಡ್ತಿದ್ದಾರೆ? ಅವ್ರಿಗೆ ಒಂದು ಧನ್ಯವಾದ ಹೇಳೋಣ. ಹೇಳಿ, ಧನ್ಯವಾದ ಹೇಳಿ, ಹೇಳಿ ಧನ್ಯವಾದಗಳು ಟೀಚರ್ ಹೇಳಿ. ಓಕೆ, ಎಲ್ಲರೂ ಕೂಡ ಚೆನ್ನಾಗಿ ಓದಬೇಕು, ಹಂಗೆ ಉತ್ತಮ ಪ್ರಜೆಗಳಾಗಬೇಕು. ಆಗ್ತೀರಾ? Thank you madam. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
Leela.
Thank you madam. ಇನ್ನೊಂದು ಶಾಲೆ ನೋಡೋಣ ಮೇಡಮ್. ಇಲ್ಲಿ ಶೌಚಾಲಯ ಬಳಸೋದ್ರ ಬಗ್ಗೆ ಗೊತ್ತಾಯ್ತಾ ನಿಮಗೆ? ಪ್ರೇಯರಲ್ಲೆಲ್ಲ ಹೇಳಿದ್ದು. ಈಗ ಏನು ಪಾಠ ಮಾಡ್ತಾ ಇದ್ದಾರೆ ಮೇಡಮ್? ಏನು ಮಾಡ್ತಾ ಇದ್ರಿ ಅಂತ ಒಂದು ಸ್ವಲ್ಪ. ನೀವು ಹೊಸ್ದಾಗಿ ಬಂದಿರೋರಲ್ಲ ಮೇಡಮ್? ಹಾಂ, ಯಾವ ಊರು ಮೇಡಮ್ ನಿಮ್ಮ ಹೆಸರು? ಗಿರಿಯಪ್ಪ. ಇದು ಮ್ಯಾಪ್ಗಳ ಬಗ್ಗೆ ಪರಿಚಯ ಇದೆಯಾ? ಓಕೆ, ಈಗ ಕೇಳಿದ್ರೆ ಹೇಳ್ತೀರಾ? ಇದ್ರಲ್ಲಿ ಕರ್ನಾಟಕ ಎಲ್ಲಿದೆಯಪ್ಪ? ಈ ಭಾಗದಲ್ಲಿ.
In which side? You tell the Okay, here this is south. This side is called southwest. You say as south. Our Karnataka is located in the southwest side. Southwest side. South and west not. Southwest side. So this is called south. Upper part is called north. This side is called West. This side? East. East. There are 29 states. How many states are there? 29 states. Come on, tell the union territories.
Madam, ಇದು ನೀವು ಮ್ಯಾಥ್ಸ್ ಟೀಚರ್.
ಹಾ, maths.
Maths ಅಲ್ಲಿ ಇದು ಬಂದಿದೆಯಾ?
ಮ್ಯಾಥ್ಸ್ ಅಲ್ಲಿ ಇದು ಬಂದಿದೆ, ಅದಕ್ಕೆ.
ಇಲ್ಲಿ ನೋಡಿ, ನಿಮಗೆ ಈ ಬೋರ್ಡ್, ಗ್ರೀನ್ ಬೋರ್ಡ್ ಬೇಕು ಅಂತ ಕೇಳಿದ್ರಿ, ಅಂದ್ರೆ ಡಸ್ಟ್ ಆಗ್ದಂಗೆ, ಹೌದಲ್ವಾ? ನೋಡೋಣ, ಅದನ್ನ ಸದ್ಯದಲ್ಲಿ ಏನಾದ್ರು ವ್ಯವಸ್ಥೆ ಮಾಡೋಣ, ಕೇಳ್ಕೊಳ್ತೀವಿ ನಾವು ಕೂಡ. ಈ ಮಾನಿಟರ್ ಮುಖಾಂತರ ಮಾಡ್ತಾ ಇದ್ದೀರಾ ಮೇಡಮ್? ಸ್ಮಾರ್ಟ್ ಬೋರ್ಡ್ ಮಾಡ್ತೀರಾ? ಕ್ಲಾಸ್ ಆಗ್ತಾ ಇದೆಯಾ? Okay, thank you. Next ಶಾಲೆಗೆ ಹೋಗ್ತೀವಿ. ಸರ್ ನಮಸ್ತೆ. ಮೇಡಮ್, ಒಳಗೆ ಬರ್ಬೋದಾ? ವಿಡಿಯೋ ಆಗ್ತಾ ಇದೆ. ಮಕ್ಕಳ, ಶೌಚಾಲಯ ಇನ್ನೆಲ್ಲ ಬಳಸ್ಬೋದು ನೀವು, ಎಲ್ಲ ತಕ್ಕಲೂ ನೀರು ಬರುತ್ತೆ. ನೀವೇನಂದ್ರೆ ಶೌಚಾಲಯಕ್ಕೆ ಬೇರೆ ಬೇರೆ ಸೀಮೆ ಸುಣ್ಣ ಈ ಥರದ್ದು ಏನೇನೋ ವಸ್ತುಗಳನ್ನ ಹಾಕ್ತಾ ಇದ್ದಾರೆ ಸಣ್ಣ ಹುಡುಗರು, ಅದನ್ನ ಹಾಕ್ಬಾರ್ದು. ಇನ್ನ ಎಲ್ಲಿ ಬೇಕಲ್ಲಿ ಪೇಪರ್ ಹಾಕ್ತಾ ಇದ್ದೀರಾ, ಕವರ್ ಹಾಕ್ತಾ ಇದ್ದೀರಾ, ಅದು ಮಾಡಬಾರ್ದು. ಮಾಡೋಲ್ಲ ತಾನೇ? ಪ್ರಜ್ಞಾವಂತ ಪ್ರಜೆಗಳು ಹಾಕ್ತಿರ್ತಾನೆ, ಮಾಡ್ತೀರಾ? ಅಲ್ಲಿ ಶೌಚಾಲಯ ಶುಚಿ ಇಲ್ಲ ಅಂದರೆ ಶಿಕ್ಷಕರಿಗೆ ಹೇಳ್ರಿ, ಅದು ಶುಚಿ ಮಾಡಿಸ್ಕೊಡ್ತಾರೆ. ಆಗ್ಬೋದಾ? ಇನ್ನ ನೀರು ಬರುತ್ತೆ, ಓಕೆನಾ ಮೇಡಮ್?
ಕೇಳಿಸ್ತಿದ್ಯಾ?
ಪಾಠ ಏನು ಮಾಡ್ತಾ ಇದ್ರಿ ಅಂತ?
ಇಲ್ಲ ಇಲ್ಲ ಇಲ್ಲ, ತೊಂದರೆ ಇಲ್ಲ. ನಾನು ಒಂಚೂರು ಮೊಬೈಲಲ್ಲಿ ನೋಡಿ ಆನ್ಸರ್ ನೋಡ್ತಾ.
ಹಾಂ ಸರ್, ಓಕೆ. ಮೇಡಮ್, ನೀವು ಪರಿಚಯ ಮಾಡಿಕೊಡಿ. ನೀವು ಇಲ್ಲಿ ಟೀಚರ್, ಏನು ಮಾಡ್ತಾ ಇದ್ದೀರಾ, ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಈಗ ಯಾವ ಟೀಚಿಂಗ್ ಮಾಡ್ತಾ ಇದ್ದೀರಾ, ಮಕ್ಕಳ ಸ್ಪಂದನೆ ಹೇಗಿದೆ, ಇನ್ನೇನು ಬೇಕು ಶಾಲೆಗಳಿಗೆ?
ನನ್ನ ಹೆಸರು ರೇಣುಕಾ ಅಂತ. ನಾನೀಗ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಮ್ಯಾಥ್ಸ್ ಮಾಡ್ತೀನಿ.
ಮ್ಯಾಥ್ಸ್ ಮಾಡ್ತೀನಿ.
ಪರವಾಗಿಲ್ಲ, ರೆಸ್ಪಾನ್ಸು ಎಬವ್ 50 ಇದ್ದಾರೆ, ಬಿಲೋ ಅವರೇಜ್ ಇದ್ದಾರೆ. ಹಂಗಾಗಿ ಪರವಾಗಿಲ್ಲ. ಇನ್ನ ನೆಸೆಸಿಟಿ.
ನಿಮಗೆ ಗ್ರೀನ್ ಬೋರ್ಡ್ ಈ ಥರದ ವ್ಯವಸ್ಥೆಗಳು ಬೇಕಾ?
ಈಗ ಕೊಟ್ಟರೆ ಡಿಪಾರ್ಟ್ಮೆಂಟಿಂದ
ಓಕೆ, ಇದು ನೋಡೋಣ, ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಏನಾದರೂ ಇದನ್ನ ಮಾಡ್ಬೋದಾ ಅಂತ ನೋಡ್ತೀವಿ. Thank you. ತುಂಬ ಚೆನ್ನಾಗಿ ಈ ಶಾಲೆಯಲ್ಲಿ 350 ಸ್ಟ್ರೆಂತ್ ಇದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಧನ್ಯವಾದಗಳು. Thank you madam. ಯಾರು ಇಲ್ವಾ? No sir. <laughs> Okay, ಏನು ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ? ಇಂಗ್ಲೀಷ್ ನೋಟ್ಸ್ ಬರಿತಾ ಇದ್ದೀರಾ, ನೀವು ಬರ್ಕೊಡ್ತಾ ಇದ್ದೀರಾ, ನೀವು ಗೈಡ್ ಮಾಡ್ತಾ ಇದ್ದೀರಾ? ಓಕೆ, ಈಗ ನಿಮಗೆ ಒಂದು ಸೂಚನೆ ಹೇಳೋದಕ್ಕೆ ಬಂದಿದ್ದೀನಿ. ಶೌಚಾಲಯಗಳಲ್ಲಿ ರಬ್ಬರು, ಪೆನ್ಸಿಲ್ಲು, ಸೀಮೆ ಸುಣ್ಣ ಈ ರೀತಿ ಹಾಕ್ತಾ ಇದ್ದೀರಾ, ಹೌದಾ? ಹೌದಾ? ಯಾಕೆ ಹಾಕ್ತಾ ಇದ್ದೀರಾ? ಹಾಕ್ಬಾರ್ದಲ್ವಾ? ಅದು ಕಟ್ಕೊಂಡ್ರೆ ಹೋಗಲ್ಲ ತಾನೆ. ಆ ವೆಸ್ಟರ್ನ್ ಟಾಯ್ಲೆಟು, ಇಂಡಿಯನ್ ಟಾಯ್ಲೆಟ್ ಏನೇನು ಇದೆಯಲ್ಲ ಎಲ್ಲದನ್ನೂ ನೀವು ಬಳಸಿ, ಓಕೆನಾ? ಎಲ್ಲದನ್ನೂ ಬಳಸಿ, ಆದರೆ ಅತ್ಯುತ್ತಮವಾಗಿ ಬಳಸಿ. ನೀರು ಬರೋಂಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ, ಓಕೆನಾ? ನೀರು ಬರ್ತಾ ಇಲ್ಲ, ಕಟ್ಕೊಂಡಿದ್ಯಾ, ಅದೆಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ. ಮಾಸ್ಟ್ರಿಗೆ ಹೇಳ್ರಿ, ಏನೇ ಪ್ರಾಬ್ಲಮ್ ಆದರೂ ನಿಮ್ಮ ಮಾಸ್ಟ್ರಿಗೆ ಹೇಳ್ರಿ, ಕ್ಲಿಯರ್ ಮಾಡ್ಕೊಡ್ತಾರೆ. ಎಲ್ಲದನ್ನೂ ಬಳಸಿ, ಓಕೆನಾ? ಆದರೆ ಅತ್ಯುತ್ತಮವಾಗಿ ಬಳಸಬೇಕು, ಕಸ ಕಡ್ಡಿಗಳು ಹಾಕಂಗಿಲ್ಲ. ಹಾಕಲ್ಲ ತಾನೇ? ಹಾಂ, ಓಕೆ. ಇಲ್ಲೆಲ್ಲೋ ಯಾಕೆ ನೀವು ಕೆಳಗೆ ಯಾಕೆ ಕೂತಿದ್ದೀರಪ್ಪ? ಹಾಂ, ಅಲ್ಲ, ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗಿ ಅವ್ರಿಗೆ ಜಾಗ ಮಾಡ್ಕೊಡಿ. ನೀವೇ ಕೆಳಗೆ ಕೊಡ್ತಾ ಇದ್ದೀರಾ?
ಅಷ್ಟು ಓಡಾಡಕ್ಕೆ ಸರಿಯಾಗಲ್ಲ.
ಹಾಂ, ಸಮಸ್ಯೆಗಳು ಎಲ್ಲರೂ ಹೇಳ್ತಾರೆ. ನಾವು ಹೆಂಗೆ ಬಗೆಹರಿಸ್ಬೋದು ಅಂತ ಹೋದ್ರೆ ಬಗೆಹರಿಸ್ಬೋದಾ? ನಿಮಗೊಂದು ತಲೆ ಇದೆಯಲ್ವಾ? ನಿಮ್ಮ ಫ್ರೆಂಡ್ಸೇ ಅಲ್ವಾ ಅವರು? ಅದಕ್ಕೊಂದು ಟೇಬಲ್ ಬೇಕು, ವ್ಯವಸ್ಥೆ ಬೇಕು, ಮಾಡ್ಕೊಡ್ಬೋದಲ್ವಾ? ಅನುಸರಿಸ್ಕೊಬೋದಲ್ವಾ?
ಸರ್, ನಾವು ಅನ್ಸರ್ಸ್ಕೊಂತೀವಿ. ಬಾಯ್ಸ್ ಯಾರು ಕೂತ್ಕೊಳ್ಳಲ್ಲ ಸರ್. ಲಾಸ್ಟ್ ಬೆಂಚ್ ಕೂತ್ಕೊಳ್ರಿ ಅಂದ್ರೆ ನಾವು ಕೂತ್ಕೊಳ್ಳಲ್ಲ, ನೀವೇ
ಏ, ಎದಳಿ ಎದಳಿ ಎದಳಿ, ಇನ್ನಲ್ಲಿ ಕೂತ್ಕೊಳ್ಳಿ. ಓಕೆ, ಪೇಪರು ಕಸ ಎಲ್ಲೂ ಹಾಕ್ಬಾರ್ದು. ನಮ್ಮ ಶಾಲೆ ಶುಚಿಯಾಗಿ ಇಟ್ಕೊಳ್ಳೋದು ಯಾರ ಜವಾಬ್ದಾರಿ? ಇಟ್ಕೊಂತೀರಲ್ವಾ? ಒಳ್ಳೆ ಪ್ರಜ್ಞಾವಂತರ ಪ್ರಜೆಗಳಾಗ್ತಿರಲ್ವಾ? ಹಾಕ್ಬಾರ್ದು. ಈಗ ನಿಮಗೆಲ್ಲ ಏನೇನು ಬೇಕು ವ್ಯವಸ್ಥೆ ಸಣ್ಣದಾಗಿ ಮಾಡ್ತಾ ಇದೀವಲ್ವಾ, ಅದು ಚೆನ್ನಾಗಿರ್ಬೇಕು. ಈಗ ಒಂದು ಮೊನ್ನೆ ಹಾಕಿದ ನೆಲ್ಲಿ ಮತ್ತೆ ಮುರಿದೋಗಿದೆ. ನೀವು ಯಾವ ನೆಲ್ಲಿನೂ ಮುಟ್ಟಬೇಡಿ, ನೀವು ವಾಲ್ಗಳು ಮುಟ್ಟಬೇಡಿ. ನಿಮಗೆ ಬೇಕಾದಂಥ ನೀರು ಬೇಕಾ ಅದೊಂದು ನೆಲ್ಲಿ ಮಾತ್ರ ಮುಟ್ಟಿ. ಎಲ್ಲದನ್ನೂ ಮುಟ್ಟೋದು, ಎಲ್ಲದನ್ನೂ ಹಾಳು ಮಾಡೋಂಥದ್ದು ನಿಮಗೆ ತಿರುವಕ್ಕೆ ಬರಲ್ಲ, ಗೊತ್ತಾಗಲ್ಲ ಯಾವ ಕಡೆ ಅಂತ.
ನೀರು ಬರಲ್ಲ, ಟೀಚರ್ಸ್ ವಾಶ್ರೂಮ್ಗೆ ಹೋಗಿ ತಗೊಂಬಂದು ಹಾಕ್ತೀವಿ.
ಈ ಒಂದು ಕೆಲಸ ಮಾಡಿ, ನಿಮಗೆ ನೀರು ಬರೋ ವ್ಯವಸ್ಥೆ ಮಾಡ್ಕೊಡ್ತೀವಿ. ಏನೇ ಇಲ್ಲ ಅದು ನೋಡ್ತೀವಿ, ಓಕೆನಾ? ಇನ್ನು ಮುಂದೆ ಅದು ಆಗಿಲ್ಲ ಅಂದರೆ ಶಿಕ್ಷಕರಿಗೆ ಹೇಳ್ಬೇಕು ನೀವು, ಸರಿ ಮಾಡ್ಕೊಡ್ತಾರೆ, ಓಕೆನಾ? ಪೈಪ್ಲೈನ್ ಇದೆ, ಎಲ್ಲ ಇದೆ. ಎಲ್ಲ ವಾಶ್ರೂಮು ಬಳಸಿ, ಎಲ್ಲದನ್ನೂ ಓಪನ್ ಮಾಡಿಸಿ, ಓಪನ್ ಮಾಡಿಸಿದೀವಿ, ಓಕೆನಾ? ವೆಸ್ಟರ್ನ್ ಟಾಯ್ಲೆಟ್ ಇದೆಯಾ, ಮಾಡಿ. ನೀವು ಎಲ್ಲೂ ಕೂಡ ಕ್ಯೂ ನಿಂತ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಬೇಗ ಬೇಗ ಮುಗಿಸ್ಕೊಬೇಕು, ಶಾಲೆಗೆ ಬರಬೇಕು. ಪಾಠ ಕಲಿಯಕ್ಕೆ ಬಂದಿದ್ದೀರಾ, ಶುಚಿತ್ವ ಕಲಿಯಕ್ಕೆ ಬಂದಿದ್ದೀರಾ, ಒಳ್ಳೆತನ ಕಲಿಯಕ್ಕೆ ಬಂದಿದ್ದೀರಾ. ಅದಾಗುತ್ತಾ? ವಿಡಿಯೋ ಆಗ್ತಾ ಇದೆ. ನಿಮ್ಮ ಮೇಲೆ ಭಾರತದ ಭವಿಷ್ಯ ಇದೆ, ನಂಬೋದಾ ಜನ? ಪ್ರಜ್ಞಾವಂತ ಪ್ರಜೆಗಳಾಗ್ತಾ ಇದ್ದೀರಾ? Thank you. ನಮ್ಮೂರು ಅಂಗನವಾಡಿ. ಮೇಡಮ್ ನಮಸ್ತೆ, ವಿಡಿಯೋ ಆಗ್ತಾ ಇದೆ. ಈಗ ನಿಮಗೆ ಅಲ್ಲಿ ಏನು ಪ್ರಾಬ್ಲಮ್ ಇತ್ತಲ್ಲ ಅದು ಸಾರ್ಟ್ ಔಟ್ ಮಾಡಿದ್ದೀವಿ, ಸಿಮೆಂಟ್ ಹಾಕಿದ್ದೀವಿ. ಇವತ್ತೊಂದು ಸ್ವಲ್ಪ ಸಿಮೆಂಟ್ ಹಾಕಿದ್ದೀವಿ. ಇವತ್ತು ನೀರು ಹಾಕ್ಬೇಡಿ, ನಾಳೆ ಹಾಕಿ. ಮಕ್ಕಳು ಹೇಗೆ ನಡೀತಾ ಇದೆ ಅಂಗನವಾಡಿ?
ಚೆನ್ನಾಗಿದೆ. ಈ ಕಡೆ.
ಇದು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡ್ತಿದ್ದೀರಾ?
ಹಾ, ಯೂಸ್ ಮಾಡ್ತೀವಿ.
ಯೂಸ್ ಮಾಡಿರ್ತೀರಾ? ಓಕೆ ಓಕೆ. ಅಂದರೆ ಧೂಳು ಬೀಳ್ದಂಗೆ ಇಟ್ಕೊಂಡಿದ್ದೀರಾ? ಎಲ್ಲ ಅದ್ರಲ್ಲಿ ನೋಡ್ತೀರಾ ಪಾಪ? ನೋಡ್ತೀರಾ? ಚೆನ್ನಾಗಿರುತ್ತಾ? ಹಾಂ, ಚೆನ್ನಾಗಿ ಆಟ ಆಡ್ತೀರಾ? Okay okay. ಊಟ ಎಲ್ಲ ಚೆನ್ನಾಗಿರುತ್ತಾ? Thank you madam, thank you madam. ಏನು ಅಕ್ಕಿ ಆರಿಸ್ತಾ ಇದ್ದೀರಾ?
ಕಣಪ್ಪ, ಭಾರಿ ಕಲ್ಲ ಇದ್ದು.
ಹಾಂ, ಏನ್ ನೋಡಿ, ಬಾರಿ ಕಲ್ಲು ಆಗಿದಾವೆ ಅಂತಲೂ ಕೂಡ ಹೇಳ್ಬೇಕು. ಈ ಥರ ಕಲ್ಲು ಬರ್ತಾ ಇದೆ ಅಂದ್ರೆ ಡಿಪಾರ್ಟ್ಮೆಂಟಿಗೆ ಹೇಳ್ಬೇಕು. ಮಾಡ್ಕೊಳ್ಳಿ. ಓಕೆ, ಅದೊಂಚೂರು ನೋಡಿ ನೀರಿಂದು ನಾಳೆ ಹಾಕಿ. ಇವತ್ತು ಸಿಮೆಂಟ್ ಮಾಡಿದ್ದೀನಿ, ನಾಳೆಗೆ ಹಾಕಿ. ಅಡುಗೆದು ಏನು ಮೊಟ್ಟೆ ಸುಲಿತಾ ಇದ್ದೀರಾ? ಓಕೆ, ಹೆಂಗ್ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆಯಾ? ನಿಮಗೇನಾದ್ರು ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ.
ಓಕೆ.
ಬಹಳ ಚೆನ್ನಾಗಿದೆ.
ಹಾಂ.
ಮೊಟ್ಟೆ ತಿನ್ಬೇಕು ಈಗ.
ಹಾ?
ಮೊಟ್ಟೆ ತಿನ್ಬೇಕು ನೀನು.
ನಾನಾ? ಇರ್ಲಿ ಇರ್ಲಿ, ಮಕ್ಳಿಗೆ ಕೊಡ್ರಿ. ಇಲ್ಲ ಇಲ್ಲ ಇಲ್ಲ, ಅದು ಮಕ್ಳದು. ಇಲ್ಲ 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 ಇಲ್ಲ, ಮಾಡಿ ಮಾಡಿ ಮಾಡಿ.